Praise Lord, good morning. ಕರ್ತನ ರಕ್ಷಕನಾಗಿರುವಂತಹ ಯೇಸು ಕ್ರಿಸ್ತನ ನಾಮದಲ್ಲಿ ಬೆಳಗಿನ ಶುಭೋದಯವನ್ನು ಹೇಳ್ತೇನೆ. ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ. ಇವತ್ತು ಶಿಲುಬೆಯ ಕುರಿತಾಗಿ ಧ್ಯಾನ ಮಾಡ್ತಾ ಇದ್ದೇವೆ. ಶಿಲುಬೆಯ ಕುರಿತಾಗಿರುವಂತಹ ಧ್ಯಾನಗಳು ಎಲ್ಲ ಕಡೆಗಳಲ್ಲಿ ನಡೆಯಲ್ಪಡುತ್ತಾ ಇದೆ. ದೇವ ಪ್ರಸನ್ನತೆಯಲ್ಲಿ ಉಪವಾಸ ಕೂಟಗಳು, ಲೆಂಡೇಸ್ ಎಂಬುದಾಗಿ ಹೇಳಿ 21 ದಿನದ ಉಪವಾಸ, 40 ದಿನದ ಉಪವಾಸ, 7 ದಿನದ ಉಪವಾಸ, ಆತನ ಶಿಲುಬೆಯ ಸಪ್ತ ನುಡಿಗಳನ್ನ, 7 ನುಡಿಗಳನ್ನ ಹೇಳಿ ಅದನ್ನ ಕುರಿತಾಗಿ ಧ್ಯಾನಿಸುತ್ತಾ ಇರುವಂತಹ ಕಾಲಘಟ್ಟಗಳಿಗೆ ನಾವು ಬಂದು ನಿಂತಿದ್ದೇವೆ. ಹೌದು, ಇನ್ನು ಕೆಲವು ದಿನಗಳಲ್ಲಿ ಅದನ್ನು ಧ್ಯಾನಿಸಲಿಕ್ಕಿದ್ದೇವೆ. ಆದರೆ ಒಂದು ಮಾತ್ರ ನಾವು ಚೆನ್ನಾಗಿ ತಿಳ್ಕೊಳ್ಬೇಕು, ಶಿಲುಬೆಯ ಮರಣ ಅದು ಘೋರವಾದಂತಹ ಮರಣವಾಗಿ ಕಾಣಲ್ಪಟ್ಟರೂ ಕೂಡ ನಾನು ಇಸ್ರೇಲ್ ದೇಶಕ್ಕೆ ಹೋಗಿದ್ದಾಗ ಇಸ್ರೇಲ್ ದೇಶದಲ್ಲಿ ಆತನ ಶಿಲುಬೆಯ ಮರಣದ ಸ್ಥಳವನ್ನೆಲ್ಲ ಗಮನಿಸಿ ನೋಡುವಾಗ ಆತನ ಶಿಲುಬೆಯನ್ನು ಹೊತ್ತುಕೊಂಡು ನಡೆದು ಹೋದಂತಹ ಹಾದಿಗಳಲ್ಲಿ ನಾವು ನಡೆದು ಹೋಗುತ್ತಾ ಆ ಶಿಲುಬೆಯ ಘೋರವಾದಂತಹ ಶಿಖರದ ಮೇಲೆ ಆತನನ್ನ ಆ ಶಿಲುಬೆಗೆ ಜಡಿದು ನೇತು ಹಾಕಿದಂತಹ ಸ್ಥಳದಲ್ಲಿ ನಿಂತು ನಾನು ನೋಡುವಾಗ, ದೇವರೇ, ನೀವು ಎಷ್ಟೊಂದು ತ್ಯಾಗವನ್ನು ಮಾಡಿದ್ದೀರಿ, ಎಷ್ಟೊಂದೆಲ್ಲ ತ್ಯಾಗ ನಮಗೋಸ್ಕರವಾಗಿ ಮಾಡಿದ್ದೀರಿ ಎಂಬುದಾಗಿ ನೆನೆಸುವಾಗ ಅಲ್ಲಿ ಒಂದು ವಾಕ್ಯ ನನ್ನ ನೆನಪಿಗೆ ಬಂತು. ಆ ವಾಕ್ಯವನ್ನು ನಿಮ್ಮ ಮುಂದೆ ನಾನು ಹೇಳಲಿಕ್ಕೆ ಬಯಸ್ತೇನೆ. ಕೊಲೊಸ್ಸೆ ಪತ್ರಿಕೆ 2ನೇ ಅಧ್ಯಾಯ 14ನೇ ವಾಕ್ಯ ಈ ರೀತಿಯಾಗಿ ಹೇಳಲ್ಪಡ್ತದೆ: ಆತನು ನಮ್ಮ ಅಪರಾಧಗಳನ್ನೆಲ್ಲ ಕ್ಷಮಿಸಿ ನಮ್ಮ ಮೇಲೆ ದೋಷಾರೋಪಣೆ ಮಾಡಿದಂತ ಆಜ್ಞಾರೂಪವಾಗಿದ್ದಂಥ ಪತ್ರವನ್ನ ಕೆಡಿಸಿ ಅದನ್ನು ಶಿಲುಬೆಗೆ ಜಡಿದು ಇಲ್ಲದಂತಾಗ ಮಾಡಿದನು. ನಮ್ಮ ಮೇಲೆ ಹೊರಿಸಲ್ಪಟ್ಟಂತ ದೋಷಾಪರಾಧಗಳು, ನಮ್ಮ ಮೇಲೆ ಹೊರಿಸಲ್ಪಟ್ಟಂತ ಪಾಪ ಅಪರಾಧಗಳು, ನಮ್ಮ ಪಿತೃಗಳ ಮೂಲಕವಾಗಿ ತಂದೆ ತಾಯಿಗಳು ಮಾಡಿದಂಥ ಪಾಪ ಅಕ್ರಮಗಳೆಲ್ಲವೂ ನಮ್ಮ ಮೇಲೆ ದೋಷವಾಗಿ ಹೊರಿಸಲ್ಪಟ್ಟಾಗ ಅದನ್ನೆಲ್ಲ ಕರ್ತನಾದ ಯೇಸು ತನ್ನ ಮೇಲೆ ಹಾಕಿಕೊಂಡು ಅದನ್ನು ಶಿಲುಬೆಯಲ್ಲಿ ಹಾಕಿ ಜಡಿಯುವುದರ ಮೂಲಕವಾಗಿ ಆ ಪತ್ರವನ್ನೆಲ್ಲ ಕೆಡಿಸಿದ್ದಾರೆ. ಎಂಥ ತ್ಯಾಗರಿ! ಆ ಸ್ಥಳದಲ್ಲಿ ನಿಂತುಕೊಂಡು ಕಣ್ಣೀರು ಸುರಿಸಿ, ದೇವರೇ, ನನ್ನ ಮೇಲೆ ಹೊರಿಸಲ್ಪಟ್ಟಂತ ದೋಷಗಳನ್ನೆಲ್ಲ ನಿನ್ನ ಮೇಲೆ ಹಾಕಿಕೊಂಡು, ನನ್ನ ಮೇಲೆ ಹೊರಿಸಲ್ಪಟ್ಟಂತ ಅಪರಾಧಗಳನ್ನೆಲ್ಲ ನೀವು ತೆಗೆದುಕೊಂಡು, ನನ್ನ ಮೇಲೆ ಹೊರಿಸಲ್ಪಟ್ಟಂತ ಪಾಪಗಳನ್ನೆಲ್ಲ ನೀವು ತೆಗೆದುಕೊಂಡು ನನಗೋಸ್ಕರ ನೀವು ಪಾಪಿಯಾಗಿ ಸತ್ತಿರಲ್ಲ ಎಂಬುದಾಗಿ ಆ ಶಿಖರವನ್ನ ನೋಡಿ, ಆ ಶಿಲುಬೆಯನ್ನ ಗುರುತಾಗಿ ಇಟ್ಟುಕೊಂಡಂತ ಆ ಸ್ಥಳವನ್ನ ನೋಡಿ, ಕರ್ತನೇ, ನಿನ್ನ ಆ ಒಂದು ತ್ಯಾಗಕ್ಕಾಗಿ ಸ್ತೋತ್ರ ಎಂಬುದಾಗಿ ಹೇಳಿದೆ. ದೇವಜನಗಳೇ, ಇವತ್ತು ನಾನು ನಿಮಗೆ ಹೇಳ್ತೇನೆ, ಈ ದಿನಗಳನ್ನು ಆಚರಿಸುವುದು ಮುಖ್ಯವಲ್ಲ. ಆ ಶಿಲುಬೆಯ ಮರಣದಲ್ಲಿ ನಮಗೋಸ್ಕರವಾಗಿ ತ್ಯಾಗ ಮಾಡಿದಂತಹ ತ್ಯಾಗಗಳನ್ನ ನೆನೆಸಿ ನೋಡೋಣ. ಆ ಅಪರಾಧಗಳನ್ನೆಲ್ಲ ನಮಗೋಸ್ಕರ ಕ್ಷಮಿಸಿದ್ದಾರಲ್ಲ, ಆ ನಮ್ಮ ಮೇಲೆ ಹಾಕಲ್ಪಟ್ಟಂತಹ ದೋಷಾರೋಪವೆಂಬ ಪತ್ರವನ್ನ ಕೆಡಿಸಿ ಹಾಕಿ ನಮ್ಮನ್ನ ನೀತಿವಂತರನ್ನಾಗಿ ನಿಲ್ಲಿಸಿದ್ದಾರಲ್ಲ, ಆತನಿಗೆ ಮನಪೂರ್ವಕವಾದ ಸ್ತೋತ್ರವನ್ನ ಹೇಳಿ ಆ ಶಿಲುಬೆಯ ಮರಣವನ್ನು ಧ್ಯಾನಿಸಿ ಆತನಿಗೆ ಕೃತಜ್ಞತೆಯುಳ್ಳವರಾಗಿ ನಡೆದುಕೊಳ್ಳೋಣ. ಪಾಪಕ್ಕೆ ಹೋಗದ ಹಾಗೆ, ನಮ್ಮನ್ನು ನಾವು ಕೆಡಿಸಿಕೊಳ್ಳದ ಹಾಗೆ, ನಮ್ಮನ್ನು ನಾವು ಅಶೀಲರನ್ನಾಗಿ ಮಾಡಿಕೊಳ್ಳದ ಹಾಗೆ ಪರಿಶುದ್ಧ ಜೀವಿತದಲ್ಲಿ ಜೀವಿಸಿ ದೈವ ಪ್ರಸನ್ನತೆಯಲ್ಲಿ ಬಾಳೋಣ. ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. God bless you. Amen.